ಬ್ಯಾನರ್ ತೆಗೆದ್ಬಿಟ್ರೆ ಅದು
ಫೋಟೋ ಬಂದೈತಲ್ಲ.
ನಮಸ್ಕಾರ ವೀಕ್ಷಕರೇ, ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಸೀತಿ ಗ್ರಾಮದಲ್ಲಿ ಹೊಸದಾಗಿ ಎಸ್ ವಿ ಜಿ ಡೇರಾ ಟೆಂಟ್ ಹೌಸ್ ಅನ್ನ ಪ್ರಾರಂಭ ಆಗ್ತಾ ಇದ್ದು, ಇಲ್ಲಿ ಈ ಸುತ್ತಮುತ್ತಲಿನ ಎಲ್ಲ ಸೀತಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ಈ ಒಂದು ಟೆಂಟ್ ಡೇರಾ ಹೌಸ್ ಇದರಿಂದ ಪ್ರಾರಂಭದಿಂದ ತುಂಬ ಅನುಕೂಲವಾಗು ಅನುಕೂಲವಾಗ್ತಾ ಇದ್ದು, ಇಲ್ಲಿ ಅತ್ಯಾಧುನಿಕ ಡೇರಾ ಹೌಸ್, ಪಾತ್ರೆ ಸಾಮಾನುಗಳು, ಅಡುಗೆ ತುಂಬ ಅನುಭವ ಇರುವಂಥ ಅಡುಗೆ ಭಟ್ರು, ಕ್ಯಾಂಟೀನು ಮತ್ತು ಅಡ ಮೈಕ್ ಸಿಸ್ಟಮು, ಲೈಟಿಂಗು, ಈ ಥರ ಹಲವಾರು ರೀತಿಯ ಆ, ಅನುಭವ ಇರುವಂಥವನ್ನು ಮತ್ತು ಕ್ವಾಲಿಟಿ ಮತ್ತು ರಿಯಾಯಿತಿ ದರದಲ್ಲಿ ಸಿಗ್ತಾ ಇದ್ದು, ದಯವಿಟ್ಟು ನಾ ಡೇರಾ ಹೌಸ್ನ
Amarnath.
mobile number
Eight seven double two
eight seven double two four two eight seven eight nine five one.
double two four two eight nine eight nine five one
ಇನ್ನೊಂದು ಸರಿ.
ಇನ್ನೊಂದು ಸರಿ number eight seven double two four two eight nine five one ಈ ಸಂಖ್ಯೆಗೆ ಅಮರ್ನಾಥ್ ಇವರನ್ನು ಸಂಪರ್ಕಿಸಲು ಕೋರುತ್ತೇವೆ.
eight double two four two eight nine five one.
ಹಾಂ.
ಪ್ರೇಕ್ಷಕರೇ, ಸೀತಿ ಗ್ರಾಮದಲ್ಲಿ ವೇಮಗಲ್ ವೇಮಗಲ್ ಕೈವಾರ ರಸ್ತೆ ಸರ್ಕಲ್ನಲ್ಲಿರುವಂತಹ ರ- ಈ ಒಂದು ಡೇರಾ ಹೌಸ್ಗೆ ಒಮ್ಮೆ ನೀವು ಭೇಟಿ ಕೊಡಿ. ಯಾವುದೇ ಶುಭ ಸಮಾರಂಭ ಕಾರ್ಯಕ್ರಮಗಳಿಗೆ ಅತ್ಯಾಧುನಿಕವಾದಂತಹ, ತುಂಬ ಚೆನ್ನಾಗಿರುವಂತಹ, ಉತ್ತಮ ಕ್ವಾಲಿಟಿಯ ಎಲ್ಲ ಆ ರೀತಿ ರೀತಿಯ ಕೋಲಾರ ಮತ್ತು ವೇಮಗಲ್, ಕ್ಯಾಲನೂರ್ ಈ ಕಡೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಈ ಎಲ್ಲ ವಸ್ತುಗಳು ಇಲ್ಲೇ ಸಿಗ್ ಸಿಗ್ತಾ ಇರೋದ್ರಿಂದ ಹತ್ತಿರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ನಮ್ಮ ನಿಮಗೆ ಬೇಕಾದಲ್ಲಿ ಖಂಡಿತ ಈ ನಮ್ಮ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಿ ಅನುಕೂಲ ಪಡ್ಕೋಬೇಕಂತ ಅಂತ ಪ- ಪ್ರೇಕ್ಷಕರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ನಮ್ಮ ಹೆಸರು ಅಮರನಾಥ್ ಅಂತ. ಎಸ್ ವಿ ಜಿ ಟೆಂಟರ್ಸು. ಪಾತ್ರೆ ಸಾಮಾನು, ಪೆಂಡಾಲು, ಲೈಟಿಂಗು, ಸೌಂಡು ಇದೆ. ಕ್ಯಾಂಟೀನ್. ಸೀತಿ ಗ್ರಾಮ, ಸೀತಿ ಗ್ರಾಮ, ಚಿನ್ಮಯ ಪೋಸ್ಟು, ಮುಂಬೈ ಹೋಬಳಿ, ಕೋಲಾರ ತಾಲೂಕು.
ಸೀತಿ ಸೀತಿ ಗ್ರಾಮ ಪಂಚಾಯತ್.
ಸೀತಿ ಗ್ರಾಮ. ಪಾತ್ರೆ ಸಾಮಾನು, ಪೆಂಡಾಲ್, ಲೈಟಿಂಗ್,
ಜೋರಾಗಿ ಹೇಳಿ.
ಮತ್ತು
ಇವೆಲ್ಲ ಹ್ಞೂ
ಕ್ಯಾಂಟೀನ್ಗು ಎಲ್ಲ ಎಲ್ಲ ಸಾಮಾನು.
ಎಲ್ಲ ಬಾಡಿಗೆ.